ಎಂತ ಬೇಕು ನಿಂಗೆ? ಎಂತ ಬೇಕು? ಕೀನಾ? ಕೀ ಎಂತಕ್ಕೆ? ಕೀ ಎಂತಕ್ಕೆ? ಗೂ ಬಿಡಕ?
ಹೂ ಬಿಡಕ್ಕೆ ನೋಡು, ಹೂಗು.
ಎಲ್ಲಿ ಹಾಕ್ತೀಯ ಕೀನಾ?
ಹ್ಞೂ, ಅಲ್ಲಿ
ಅಲ್ಲಿ ಹಾಕ್ತೀಯಾ? ಕೀ ತಗಬಾ ಹಂಗಾರೆ.
ಅಜ್ಜ ಅಜ್ಜನ ಕಡೆ ಇಸ್ಕೊ ಹೋಗು, ಅಜ್ಜನ ಕಡೆ
ಅಜ್ಜನ ಹತ್ರ ಕೀ ಇಸ್ಕೊ ಬೋಡೆಗು. ಅಜ್ಜ ಕೀ ಕೊಡೋನು, ನಾವು ಗೂ ಹೋಗ್ಬೇಕು.
ಹೋಗು.
ಕೀ ತಗಬಾ ಹೋಗು. ಕೀ ತಗಬರ.
ಅಂತಾರು ಮುರಿದು ಬಿಡ್ತಾನ.
ಕೀ ತಗಬತ್ತಿ ಇಲ್ಲಿಗ? ಕೀ ಕೀ ತಗಬರ. ನೋಡ ಅಲ್ಲ ಹಂಗಾರ ಅವನ್ನ. ಕೀ ಕೀ ತಗಬರ ಹಸು.
ಹಾಂ, ಮಗಳು ಬಂದೋಗ್ಲಿ.
ಏಯ್
ಓ ಅಜ್ಜ,
ಕೀ ಕೀ
ಹುಡುಗ ನಿಂಗೆ ಹೊಡ್ತಾ
ನಾ ಹೋಗಲ್ಲ ಹಂಗಾರೆ, ನಾ ಹೊಂಟೆ, ನಾ ಹೊಂಟೆ.
ಹೋಗ್ಬೇಡ, ಬೇಡ, ಕರ್ಕೋಬೇಡ,
ಅಜ್ಜ ಹತ್ರ ಕೀ ತಗಬ ಹೋಗು. ಕೀ ತಗಬರ, ಕೀ ತಗಬಾ.
ಮುಟ್ಬೇಡ, ಹೊಡಿತ್ನೆ ಬಿದ್ದೋತ. ಬಿಡ್ತ ಬಿಟ್ರೆ ಕೊಡ್ಬಾ.
ಎಲ್ಲಿ ಹೋತೀಯಾ? ಆ ಅಜ್ಜ ಹತ್ರ ಹೋದ ಕೀ ಕೇಳಕ್ಕೆ. ಕೇಳು ಅಜ್ಜ ಕೀ ಕೊಡೋನು. ಕೇಳ ಅಜ್ಜನ್ ಕೇಳ, ಕೀ ಕೊಡೋಣ. ಹಾಂ
ಎಂತಕ್ಕೆ ಕೀ? ಎಂತಕ್ಕೆ? ಎಲ್ಲೈತಿ ಕೀ? ತರೋ ಹೋಗು, ತರೋ ಹೋಗು, ತರೋ ಹೋಗು. ಅದಕ್ಕೆ ಹಣಿ ಬರ್ದು
ಕೀ ಬೇಡ ನಿಂಗೆ?
ಕೀ ತರೋಗು. ಕೀ ಕೀ ಇಲ್ಲಿ ಇಲ್ಲಿ ಒಳಗೆ ಒಳಗೆ
ಇಲ್ಲಿ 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 ಒಳಗೆ ಒಳಗೈತೆ ಹೋಗು. ಅಲ್ಲಿಲ್ಲ ಅಲ್ಲಿಲ್ಲ, ಇಲ್ಲೈತಿ ಕೀ. ಅಲ್ಲಿ ಹೋಗ್ಬೇಡ ಮತ್ತೆ. ಇಲ್ಲೈತಿ ಇಲ್ಲೈತಿ ಬರ. ಗುರು ಗೂ ಹೋಗೋಣ ಬಾ.
ಹೋದ ನೀರಿಗೆ.
ನೀರಿಗೆ ಹೋದವ. ಏಯ್ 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 ಮುಟ್ಬೇಡ. ಗೂ ಹೋಗೋಣ ಬಾ. ಗೂ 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 ಹೋಗೋಣ ಬಾ. ಗೂ ಬೇಡ ನಿಂಗೆ ಕೀ. ಅಜ್ಜು ಕೀ ತಗ ಬಂತಲ್ಲ ಬಾ ನಡಿ. ಹಾಂ ಕೀ ತಗ ಬಾ, ಒಳಗೈತಿ ಕೀ. ಕೀ ಕೊಡು ಅಮ್ಮ ಅನು. ಹಾಂ ಅಮ್ಮನ ಹತ್ರ ಕೀ ಇಸ್ಕ. ಹಾಂ ಅಜ್ಜನ ಹತ್ರ ಇಸ್ಕ. ಹಾಂ ಅವ್ವನ ಹತ್ರನೂ ಇಸ್ಕ, ಅಜ್ಜನ ಹತ್ರನಾರು ಇಸ್ಕ, ಅಮ್ಮನ ಹತ್ರನಾರು ಇಸ್ಕ. ಹ್ಞೂ ಬಾ. ಹಾಂ ಹಾಂ ಬಾ.
ಆಯ್ತೇನು ಮನೆಗೆ?
ಹಾಂ.
ಅವು.
ಅವನು ಗಾಡಿ ಹೊಡೆಯಕ್ಕೆ ಕೀ ಬೇಕಂತ ಅವನಿಗೆ. ಆಚೆಗೆ ಅಜ್ಜನಕ್ಕೆ ಕೀ ಕೊಡುವಜ ಅಂತ.
ಅಲ್ಲಿ ಒಳಗೈತಿ ಹೋಗು, ಅಲ್ಲಿ ಒಳಗೈತಿ ಹೋಗ. ಅದು ಕೆಡಬೇಡ,
ಅದು ಎಳಿಬೇಡ, ಅಲ್ಲಿ ಊಟ ಮಾಡು. ಅವತ್ತು ನೋಡಿ.
ನೀ ಟಾಟ ಮಾಡ ಹೋಗ ಅಲ್ಲಿ ಅವ್ವ.
ಹ್ಞೂ,
ನೀ ಹಂಡ ನೀರಿಗೆ ಹೋಗಕ್ಕಾಗ್ಯದ.
ಇಲ್ಲಿ ಬಾರ. ಕೀ ಕೀ ಅಜ್ಜ ಕೀ ತಂತಲ್ಲ.
ಗಾಡಿ ಗಾಡಿ ಮೇಲೆ
ಶೀ ಅವೆಲ್ಲ ಮುಟ್ಟಬೇಡ. ಅಜ್ಜ ಕೀ ತಗ ಹೋಗು, ಕೀಸ್ಕ.
ಕೀ ಕೊಡು ಜನ ನಿಮ್ಮ ಹತ್ರ ಇಲ್ಲ.
ನಮ್ಮ ಹತ್ರ ಇಲ್ಲ ಅಂತಲ್ಲ, ಅದಕ್ಕೆ ಓಡ್ತೇನೆ.
ಅವನೊಂದು ದೊಡ್ಡ ಹೊಡಿಯ. ಓ ಓ
ಅಜ್ಜ ಕೇಳು, ಎಂತ ಬೇಕು ಕೇಳು.
ಅಂತ ಬೇಕು ನಿಂಗೆ? ಎಲ್ಲೈತೆ
ಎಲ್ಲಿತ್ತ ಕೀ?
ಎಲ್ಲೈತಿ ಹುಡ್ಕೋ ಹುಡ್ಕೋ, ಎಲ್ಲೈತಿ ಎಲ್ಲೈತಿ ಹುಡ್ಕ. ಯಾರು ಹೊಡಿಯಾರ ಗಾಡಿಯ? ಗೂ ಹೊಡಿಯಾರ ಯಾರು? ಯಾರಿಗೆ ಯಾರಿಗೆ ಕೊಡ್ತೀಯ ಕೊಡು, ಯಾರಿಗೆ ಕೊಡ್ತೀಯ ಕೊಡು. ಕೀನಿ ಅಲ್ಲಿ ನೋಡು, ಮಾವನ್ನ ಮಾವು ಕೊಡು, ಮಾವು ಕೊಡ
ಕೀ ಏರಿಗೆ? ಹಾಂ ತಗ, ನಡಿ ಹೋಗೋಣ.
ಬಾ.
ಹಾಂ ನಡಿ ಹೋಗೋಣ. ಹ್ಞೂ ಗೊತ್ತಾತು, ವಿಡಿಯೋ ಮಾಡ್ತಾಯಿದ್ದಾರೆ ಹೇಳಿ. ಹ್ಞೂ ಮಾಡ್ತಾನೆ.
ಹಾಂ ಹಾಂ ಅದಕ್ಕೆ ಹಾಂ
ಎಲ್ಲಿ
ಒಂದೊಂದು ಹೊಡ್ಕೊಡ್ಬೇಕು ನಿನ್ನ. ಹೀ ಅತ್ತೆ ಮುಗುಳು ಹಿಂಗೆ ತೂಟಿ ಬಿಡ್ಬೇಕು. ಒಂದು ಅಡ್ಡಿ ಗಿಡ್ಡ ಹಾಕ್ತಾನೆ, ಹೊಂಟೆ ಬಿಡ್ತೈತೇನ?
ಹಾಕು ಮುಂದೆ.
ಸಿಕ್ಬೇಕಲ್ಲ,
ಅದು
ಇಲ್ಲಿ ಸಿಕ್ಕಕ್ಕೆ ಊಟ
ಅದು ಅಬತ್ತು
ಹೋತಿಯಾ? ಬ್ಯಾಗಾರಿಗ
ಹಾಕಾನೆ ಬಿಡು.
ಬ್ಯಾಗಾರಿಗ? ಹಾಂ ಎಲ್ಲಿ ಹೊಂಟ್ಯಾ?
ಆ ರಬ್ಬರ್ ಕೊಡು ಬೇಗ.
ಹ್ಞೂ ಹೋಗೋಣ. ಹಾಂ ಹೋಗೋಣ. ಎಲ್ಲಿಗೆ? ಹಾಂ ಹಾಂ ಕಿಂಕ್ ಮಾಡು.
ತಲೆ ಹಾಗೆ ಟಿಕ್ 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 ಕೊಡ್ತಾನೆ. ಎಲ್ಲಿ
ಹಿಂಗೆ ಹಿಡ್ಕ ತೋರಿಸು ನಮ್ಮನ್ನ. ಅವ್ನು ತೋರಿಸು. ಗಾಡಿ ಮೇಲೆ ಕರ್ಕೊ.
ಕನ್ನಡ ಕಾಣ್ತಾನೆ.
ತಿರ್ಸ.
ನೋಡು, ಹಿಂಗೆ ಒಳಗೆ ಹಿಂಗೆ ನೋಡಿ ನೋಡು, ಎಲ್ಲ ಕೆಳಗೆ ಹಾಕಿದ್ದಾನೆ.
ಹತ್ರ ತೋರ್ಸು, ದೂರ ತೋರ್ಸು.
ಹಾರ್ನ್ ಹಾಕು, ಹಾರ್ನ್ ಮಾಡು ಅಂದೆ.
ಟಾಟಾ ಮಾಡು. ಹಾಂ,
ಗುಗ್ಗುಗ್ಗು.
ಅಜ್ಜು ಟಾಟಾ ಮಾಡು, ಟಾಟಾ ಮಾಡು, ಅಮ್ಮು ಟಾಟಾ ಮಾಡು.
ನನಗೆ ಹ್ಞೂ
ಖುಷಿ ಆಗೋತು.
ಒಂದು ಪಪ್ಪಿ ಕೊಡು ಹಂಗೆ. ಟಾಟಾ ಹೋಟೆಲ, ಒಂದು ಪಪ್ಪಿ ಕೊಡು.
ನಂಗೊಂದು ಪಪ್ಪಿ ಕೊಡು, ನಂಗೊಂದು.
ಮಾಗೊಂದು ಪಪ್ಪಿ ಕೊಡು. ಅರೆ, ನಂಗೊಂದು ಕೊಡು.
ಗಾಡಿ ಹಚ್ಚಿಬಿಟ್ಟು ಹೇಳಿ.
ನನಗೆ ಅಮ್ಮ ಕೊಡು, ಅಮ್ಮಗೆ.
ಸಾಕು, ಬಂದ್ ಮಾಡು ಅಮ್ಮ. ಇಲ್ಲಿ ನೋಡು, ನಂಗೊಂದು ಪಪ್ಪಿ ಕೊಡ್ತೀಯಾ? ನಂಗೊಂದು ಪಪ್ಪಿ ಕೊಡ. ಗೂ ಬೇಕು ಅಂದ್ರೆ ನಂಗೆ ಪಪ್ಪಿ ಕೊಡು. ಇಲ್ಲಿ ಇಲ್ಲಿ ಕೊಡು ನನಗೆ, ನಂಗೊಂದು ಪಪ್ಪಿ ಕೊಡು. ಮಂಕಿದ್ಯಾ? ಹಾಂ ಹಾಂ ಹಾಂ.